Dboss ನಾಲ್ಕು ತಿಂಗಳಾಯ್ತು ಟಿಕೆಟ್ ಸಿಗ್ತಾ ಇಲ್ಲ. ಇವತ್ತು ಮುನ್ನೂರು ರೂಪಾಯಿ ಕೊಟ್ಟು ತಗೊಂಡಿದ್ದೀನಿ ಟಿಕೆಟ್ ನಮ್ಮ ಬಾಸ್ಗೋಸ್ಕರ. ನಮ್ಮ ಬಾಸ್ ಪಿಕ್ಚರ್ ನೋಡ್ಲೇಬೇಕು ಇವತ್ತು. ಯಾವ ಫಿಲಿಮು ಬಿಟ್ಟಿಲ್ಲ ಇವತ್ತುವರೆಗೂ. ರಾಯಚೂರಿಂದ ಬಂದಿದ್ದು ನಾವು ಫಿಲಿಂ ನೋಡಕ್ಕೆ.
ಓಕೆ
ನಾನು ನಮ್ಮ ಹುಡುಗ ಬಂದಿದ್ದೀವಿ.
ಓಕೆ, ಮಾತಾಡಿ ಬಸ್, ಮಾತಾಡಿ. ಸೆಕೆಂಡ್ ಟೈಮು ಹಾ ಓ ಅಪ್ಪಾಜಿ.
ಬಂದಿದ್ವಿ, ದಡೇಸೂರಿಂದ ಬಂದಿದ್ವಿ ನಾವು. ದರ್ಶನ್ ಸರ್ ಪಕ್ಕಾ ಅಭಿಮಾನಿ.
ಓಕೆ,
ಸರ್, ರಾಯಚೂರಿಂದ ಬಂದಿದ್ದೀವಿ ಸರ್ ನಾವು.
ಸಂಗೊಳ್ಳಿ ರಾಯಣ್ಣ ಹಿಡಿದು ಇಲ್ಲಿವರೆಗೆ
ರಾಯಚೂರಿಂದ.
ಟಿಕೆಟೇ ಸಿಕ್ಕಿಲ್ಲ ಸರ್ ನಮ್ಗೆ. ಇವತ್ತು ಸಿಕ್ಕಿಲ್ಲ.
ರಾಯಚೂರಿಂದ ಬಂದಿದ್ವಿ ಸರ್.
ಮುನ್ನೂರು ರೂಪಾಯಿ ಕೊಟ್ಟು ತಗೊಂಡಿರೋದು.
ದರ್ಶನ್ ಸರ್ ಪಕ್ಕಾ ಅಭಿಮಾನಿಗಳು ನಾವೆಲ್ಲ.
ಓ
ಮುನ್ನೂರು ರೂಪಾಯಿ ಬ್ಯಾಕು.
ದರ್ಶನ್ ಸರ್ ಅಂದ್ರೆ ನಮಗೆ ಬಹಳ ಇಷ್ಟ. ಸಿಂಧನೂರು ತಾಲೂಕ್ ನಮ್ದೆಲ್ಲ.
ಓಕೆ,
ಅಲ್ಲಿ ನಮ್ಮೂರಲ್ಲಿ ಅಭಿಮಾನಿಗಳಿದ್ದಾರೆ. ನಾವ್ ಇಲ್ಲಿ ಬಂದು ಫಿಲಿಂ ನೋಡ್ತಾ ಇದ್ವಿ ಬೆಂಗಳೂರಲ್ಲಿ ಬಂದು.
ನಮ್ ಟಿಕೆಟೇ ಸಿಕ್ಕಿಲ್ಲ, ನಾಲ್ಕು ದಿನ ಆಯ್ತು.
ಫಿಲಿಮ್ ಹಂಡ್ರೆಡ್ ಡೇಸ್ ಓಡ್ಲಿ ಅಂತ ನಮ್ದೊಂದು.
ಹೌದಾ? ಇವಾಗ ಟಿಕೆಟ್ ಸಿಕ್ಕಿದೆ, ಎಷ್ಟು ಖುಷಿ ಆಗ್ತೈತೆ ಬಾಸ್?
ಮುನ್ನೂರು ರೂಪಾಯಿ ಕೊಟ್ಟು ತಗೊಂಡಿದ್ದೀವಿ.
ದರ್ಶನ ಪಿಕ್ಚರ್ನ ಸಂಗೊಳ್ಳಿ ರಾಯಣ್ಣ ಹಿಡಿದು ಇದುವರೆಗೆ ಯಾವ ಫಿಲ್ಮ್ ಒಂದು ಬಿಟ್ಟಿಲ್ಲ, ಎಲ್ಲ ಫಿಲ್ಮ್ ನೋಡಿದ್ದೀನಿ. ಆದ್ರೆ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಏನು ಏನೇ ಹೇಳಿ ನನ್ನ ಫಿಲ್ಮ್ ನಾನು ನೋಡೇ ನೋಡ್ತೀನಿ. ಆದ್ರೆ ಮಾತ್ರ ಇಷ್ಟು ದಿನ ಫಿಲ್ಮಲ್ಲಿ ಈ Kaatera movie ಅಂತ ಬಂದಿದೆಯಲ್ಲ, ಡಿಫ್ರೆಂಟ್ ಆಗಿದೆ. ಯಾಕಂದ್ರೆ ಜನಗಳು ಹೇಳ್ತಾ ಇದಾರಲ್ಲ, ಯಾರೋ ಕಮೆಂಟ್ ಬ್ಯಾಡ್ ಕಮೆಂಟ್ ಮಾಡೇ ಮಾಡ್ತಾರೆ ಎಲ್ಲ ಫಿಲ್ಮ್ಗಳು. ಆದ್ರೆ ಈ ಫಿಲಿಂ ಮಾತ್ರ ಆದ್ರೆ ಏನ್ ಹೇಳ್ತಾರೆ ಅಂದ್ರೆ ಸಕ್ಕತ್ತಾಗಿದೆ ಅಂತ ಹೇಳ್ತಾರಲ್ಲ, ಫಿಲಿಂ ನೋಡಿದವರು ಬೇರೆ ಫ್ಯಾನ್ ಎಲ್ಲ ಬಂದ್ಬಿಟ್ಟು Dboss ಫಿಲ್ಮ್ ನೋಡಿ ಅಂತ ಹೇಳ್ತಾರಲ್ಲ, ಅದು ನನಗೆ ಇಷ್ಟ ಆಯ್ತು.
ಓಕೆ,
ನಾನು ಇದುವರೆಗೂ ಸಂಗೊಳ್ಳಿ ರಾಯಣ್ಣ ಫಿಲ್ಮ್ ಇಂದ ಇದುವರೆಗೂ ಒಂದು ಫಿಲ್ಮ್ ಬಿಟ್ಟಿಲ್ಲ ಅವರು, ಎಲ್ಲ ಫಿಲ್ಮ್ ನೋಡಿದ್ದೀನಿ.
ಎಲ್ಲಿಂದ ಬಂದಿದ್ದೀರಾ?
ನಾವು ಇಲ್ಲಿ ರಾಜಾಜಿನಗರ.
ಈಗ ತ್ರೀ ಡೇಸ್ ಆಗಿದೆ Kaatera movie ರಿಲೀಸ್ ಆಗಿ, ಒಂದು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಹೇಳ್ತೀರಾ, ಏನ್ ಹೇಳ್ತೀರಾ?
ಇಲ್ಲ, ಯಾಕಂದ್ರೆ ಅವ್ರ ಫಿಲಿಮ್ ಗೊತ್ತಲ್ಲ.
Challenge star, challenge star.
ಮಾತಾಡಿ ಮಾತಾಡಿ.